ಇವತ್ತ ಅಂದ್ರ ಮತ್ತೊಬ್ಬರ ವಿಶೇಷವಾದ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಏನಂತಂದ್ರ ಗೌಡ್ರ ಹತ್ರ ಸುಮಾರು ಒಂದು 14 ವರ್ಷಗಳ ಕಾಲ ತನ್ನ ಮಗನಂತೆ ಇಲ್ಲಿ ಸೋನ್ಯಾಳ ಗ್ರಾಮದಲ್ಲಿ ಇದ್ದು ಗೌಡ್ರ ಜೊತೆ ಕಾಲ ಕಳೆದಿರ್ತಕ್ಕಂತ ದಿಂಡವಾರ ಮಾಂತೇಶನ ಅವ್ರ ನಮ್ ಜೊತೆ ಇವತ್ತು ಅದಾರು. ಆ ದಿಂಡವಾಡ ಮಾಂತೇಶನ ಅವ್ರ ಯಾವ ರೀತಿ ಇಲ್ಲಿ ಅವ್ರ ಗೌಡ್ರ ಜೊತೆ ಕಳೆದಿರ್ತಕ್ಕಂತ ಸಮಯಗಳನ್ನ ಅವ್ರ ಜೊತೆ ನಾವು ಮಾತಾಡೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಹೆಂಗದ್ರಿ, ಆರಾಮದ್ರಿ ಎಲ್ಲರೂ?
ಆರಾಮ್ ನೋಡ್ರಿ, ಆರಾಮ್.
ಹೆಂಗ ಅನಸ್ತದ್ರಿ ಗೌಡ್ರನ್ನ ಕಳ್ಕೊಂಡಿದ್ರಿ, ಇಷ್ಟು ವರ್ಷದ ಹಿಂದೆ ಗೌಡ್ರ ಜೊತೆ ಸಮಯ ಕಳೆದಿದ್ರಿ?
ನಮ್ಮಂತ ಗೌಡ್ರಂದ್ರ ನಮ್ಮ ತಾಯಿ ತಂದಿಕಿಂತ ಹೆಚ್ಚು ನೋಡ್ಯಾರ ನನ್ರಿ.
ಹಾ ಹಾ ರೀ.
ಅಂದ್ರ ನಾ 14 ವರ್ಷನಾಗ ಇದ್ದಾಗೆ ಇಲ್ಲೇ ಸೊನ್ಯಾಳಕ್ಕೆ ಬರೋದು ಹೋಗುದು ಹೆಚ್ಚ್ರಿ.
ಇಲ್ಲಿ
ಈಗ ನಾ ಹಾಡ್ಲಾಕತ್ತಿ 36 ವರ್ಷ ಆಯ್ತ್ರಿ. ನಾ ಅಗದಿ ಸಣ್ಣವ್ರಿ. ಅವಾಗ ನಮ್ಮ ಸಿರ್ಸು ಮಾಮ ರೀ, ಪಂಡಿತಣ್ಣ ಇವ್ರೆಲ್ಲಾರು ನನ್ನ ಕರ್ಕೊಂಡ್ ಅಡ್ಡಾಡಿ ಹನುಮಂತ ಗೌಡ್ರ ಅಂದ್ರ ನನಗ ತಾಯಿ ತಂದೆಕಿಂತ ಹೆಚ್ಚಿಗೆ ನಾನು ಜ್ವಾಕಿ ಮಾಡಿ.
ಹಾ ಹಾ ರೀ. ಅಂದ್ರೆ ಎಲ್ಲೋ ಒಂದ್ ಕಡೆ ಗೌಡ್ರನ್ನ ಮಿಸ್ ಮಾಡ್ಕೊಂಡಿದ್ದ ಈಗ ಸೋನ್ಯಾಳ ಗೌಡ್ರ ಮ್ಯಾಳಿಗೆ ಆಗ್ಲಿ ಆಮೇಲೆ ನಿಮ್ಗಾಗ್ಲಿ ಒಂಥರ ದುಃಖ ಅನಸ್ತದ್ರಿ.
ಗೌಡ್ರ ಮ್ಯಾಳ ನಮ್ಮ ತಂದೆ ತೀರ್ಕೊಂಡ್ ಹೋದಾಗ ಹೆಂಗ ದುಃಖ ಆಗ್ಯದ್ರಿ, ಹಂಗ ದುಃಖ ಆಗ್ಯದ್ರಿ. ನಮ್ಮ ಮ್ಯಾಳ ಗೌಡ್ರಲಿಂದೇ ಬೆಳೆದಿದ್ದ ಮ್ಯಾಳ. ಗೌಡ್ರ ಇರ್ಲಿಕ್ಕಂದ್ರ ನಮ್ದು ಮ್ಯಾಳ.
ಮ್ಯಾಳ ಅಲ್ಲ. ಈ ಗೌಡ್ರ ಸೋನ್ಯಾಳ ಬಿಟ್ರ ಜಾಸ್ತಿ ಸಮಯನ ದಿಂಡವಾರದಾಗ ಕಳಿತಿದ್ರಿ.
ವಾರದಾಗ 4 ದಿನ ದಿಂಡವಾರದಾಗ್ರಿ, 4 ದಿನ ಅಷ್ಟೇ ಸುನ್ಯಾಳದಾಗ್ರಿ.
ಹಾ ರೀ. ಸೋನ್ಯಾಳದಾಗ.
ಸೊನ್ಯಾಳದಿಂದ ಬಂದ್ರ 4 ದಿನ ನಿಂದ್ರವ್ರಿ. ಹಿಂಗ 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 ಹಾಡ್ಬೇಕು, ಹಿಂಗ್ ಮಾಡ್ಬೇಕು, ನಮ್ಗೆಲ್ಲಾ ತಿಳಿಸ್ಕೊಡೋರು ಹನುಮಂತ ಗೌಡ್ರ ರೀ. ನಾ ಅಗದಿ ಸಣ್ಣ ವಯಸ್ಸಿನಾಗ ಇದ್ದಾವ್ರಿ.
ಹಾ ರೀ.
ನಾನು ಅಗದಿ ಹೊತ್ಕೊಂಡ್ ನನ್ನ ನಿದ್ದಿಗಟ್ರು ನಾನು ಹೊತ್ಕೊಂಡು ಅಡ್ಡಾಡ್ದವ್ರು ಹನುಮಂತ ಗೌಡ್ರು.
ಗೌಡ್ರ.
ನಾ ಇಲ್ಲಿ ಮತ್ತ 2-3 ವರ್ಷ ಇಲ್ಲಿ ತೋಟದಾಗ ಇದ್ದೀನ್ರಿ ನಾ.
ಈಗ ಎಲ್ಲೋ ಒಂದ್ ತಂದೆನ ಕಳ್ಕೊಂಡಷ್ಟು ದುಃಖ ಅನಸ್ತದ್ರಿ.
ದುಃಖ ಆಕ್ಕದ್ರಿ.
ಹಾ ಹಾ ರೀ. ಈಗ ಅಂದ್ರ ಈಗ ಕಳ್ಕೊಂಡಿದ್ದ ಈಗ ಇವತ್ತಿಗೆ 96 ದಿನ, 96 ದಿನ ಇವತ್ತಿಗೆ ರೀ ಒಂದ್ 5 ತಾಸ ಆತ್ರಿ ಗೌಡ್ರು ಇವತ್ತಿಗೆ ನಮ್ಮನ್ನ ಬಿಟ್ಟು ಹೋಗಿ.
ಬಿಟ್ಟು ಹೋಗಿ
96 ದಿವ್ಸ 5 ತಾಸ ಐತ್ರಿ ಇವತ್ತಿಗೆ ಬಿಟ್ಟ.
5 ತಾಸು
ಬಟ್ ಗೌಡ್ರನ್ನ ಕಳ್ಕೊಂಡಿದ್ದನ್ನ ದಿವಸಗಳ ಸಹ ನಾವ್ ನೆನಪಿಟ್ಕೋ ಪರಿಸ್ಥಿತಿ ಒಳಗ ಅದೇವ್ರಿ. ಅಂದ್ರೆ ಎಷ್ಟ ಅದ್ರದ್ ದುಃಖ ಅನಸ್ತದಲ್ರಿ.
ದುಃಖ ಆಕ್ಕದ್ರಿ. ಹನುಮಂತ ಗೌಡ್ರು ಅವ್ರ ಮಾರ್ಗದರ್ಶನ ನೋಡಿದ್ರ ಬಾಳ, ಯಾಕಂದ್ರಿ ನಾವು ಜಗತ್ತೇನೆ ಅಡ್ಡಾಡಿದ್ದೆ ಹನುಮಂತ ಗೌಡ್ರಲಿಂದ್ರಿ. ಹನುಮಂತ ಗೌಡ್ರಿ ಸೊನ್ಯಾಳಕ್ ಬರ್ಬೇಕಾದ್ರ ಯಾರು ಇಲ್ಲಾರ್ದಂಗ ಆಯ್ತಲ್ಲ ಸೊನ್ಯಾಳಕ್ಕ. ಈಗ ನೋಡ್ರಿ, ಈಗ ನಮ್ಮ ಗೌಡ್ರ ಜೋಡಿ ಉಳ್ದವ್ರ ಅಂದ್ರ ಈಗ ಸಿರ್ಸು ಮಾಮ ರೀ, ನಮ್ ದೈಗೊಂಡ ಅಣ್ಣ, ನಮ್ಮ ಆಕಾಶ ಇವ್ರು. ಈಗ ಮೊದಲ್ ನಮ್ ಸಿರ್ಸು ಮಾಮ ರೀ, ನಮ್ನ ಗೌಡ್ರ ಜೋಡಿ ಇದ್ದವ್ರು ಸಿರ್ಸು ಮಾಮ ರೀ.
ಹಾ ಹಾ ರೀ.
ಸಿರ್ಸು ಮಾಮಾರ್ಲಿಂದ ನಾವು ಇಲ್ಲಿ ಬರೋದು ಹೋಗೋದು ನಮ್ಮ ಪಂಡಿತ ಅಣ್ಣ
ಅದೇ ಈಗ ಈ ಕಡೆ ಸೈಡ್ ಕೆಲವೇ ಒಂದ್ ತಿಳ್ಕೊರ್ ನೀವು. ಅಂದ್ರೆ ಜತ್ ತಾಲೂಕಾಗ ಬತ್ತಂದ್ರ ಸೋನ್ಯಾಳ ಗೌಡ್ರ ನೆನಪು ಆಗೇ ಆಗ್ತದ್ರಿ.
ಆಗೇ ಆಗ್ತಾರ
ಹೆಂಗ ಬ್ಯಾರೆ ಕ್ಷೇತ್ರಗಳಿಗೆ ಹೋದಾಗ ಆ ದೇವಸ್ಥಾನ ನೆನಪಾಗ್ತದಲ್ಲ, ಹಂಗ ಇಲ್ಲಿ ಗೌಡ್ರಿಗೆ ನೆನಪು ಆಗೇ ಆಗ್ತದಲ್ರಿ.
ಇಲ್ರಿ. ಗೌಡ್ರು ಶಿಶುಮಗನ್ ಹುಟ್ಟಿಸ್ಬೇಕು ಅನ್ನುವಂಥದ್ದು ಹವ್ಯಾಸ ಅವ್ರ ಬಲ್ಲಿ ಇತ್ರಿ. ಗೌಡ್ರು ನಮ್ಮನ್ನ ಬೆಳಕಿಗೆ ತಂದವ್ರು ಗೌಡ್ರು ಹನುಮಂತ ಗೌಡ್ರು.
ಎಲ್ಲಾ ನಮೂನಿ ಜನ ಇದ್ದೇ ಇರ್ತಾರ್ರಿ.
ಇದ್ದೇ ಇರ್ತಾರೆ.
ಯಾಕಂತಂದ್ರ
ಮಧುಬಣ್ಣ ಮತ್ತವರು ನಮ್ಮ ಕಾರ್ಯಕ್ರಮ ಇದ್ದಲ್ಲಿ ಸಿದ್ದಣ್ಣ ಏ ಗೌಡ್ರ ಮಾಂತೇಶ ಅವ್ರ ಪದ ಹಚ್ರಿ ತೇಬಸ್ ನಿಂದ್ರಿಸಿ
ಹಾ ರೀ.
ಹ್ಞೂನ್ರಿ.
ಪದ ಹಚ್ಲಕ್ ಹಚ್ತೀರಿ.
ಹ್ಮ್ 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 ರೀ.
ಗುರುಕುತೇವು.
ಹಾ, ಮಣ್ಮೆ ಮಹಾರಾಜ ಜೋಡಿ ಕುಂಬಾರ ರೀ.
ಹಾ ಹಾ ಹಾ
ಮುಧೋಳ ತಾಲೂಕ್ ರೀ. ಬಾಳ
ಅಂದ್ರ ಗೌಡ್ರ
ಒಂದ್ 25 ಜಾಗನ ಕಾರ್ಯಕ್ರಮ ಮಾಡ್ಲಕ್ಕ ಇವ್ರು ಮಹಾರಾಜರೇ ಕೊಟ್ಟಾರ ಇವ್ರಿಗೆ
25 ಸ್ಟೇಜ್ ಕಾರ್ಯಕ್ರಮ ಹಾಡ್ಸ್ಯಾರ.
ಹಾ ಹಾ ರೀ.
ಹಾಡ್ ಸರ್.
ಹಾಡ್ಸ್ಯಾರ.
ಅಂತದೋ ಗುರುವಿನ ಲೀಲ.
ಎಂಥದೋ ಗುರುವಿನ ಲೀಲಾ ಕೊಡ್ದಂಗ ಸಕ್ಕರೆ ಹಾಲ.
ಹಾ, ಕುಡ್ದಂಗ ಸಕ್ಕರೆ ಹಾಲ.
ಈ ಪದ ಅಂದ್ರ ಗುಡ್ಡದ ಮತ್ತವ್ರಿಗೆ ಆನಂದ್ ಆನಂದ್ ಕೈಲಾಸ ಹೇಳ್ಸಂಗ ಆಯ್ತು.
ಇವ್ರ ಅನ್ನೋದು ಹಂಗೆ.
ಇವ್ರ ಕೈಲೇನೆ ಹಾಡಕತ್ತಾರ.
ಹಂಗೆ ಇಲ್ಲ
ಮಾತೇಶ ಹಾಡಪ್ಪ ಗುರುವಿನ ಲೀಲಾ ಹಿಂಗ್ ಹೇಳಿ ಬಿಡೋರು.
ಅಂದ್ರ ರೀ, ಈಗ ಗೌಡ್ರ ಏನ್ ಅವ್ರ ಪದ್ಧತಿ ಇತ್ತಲ್ಲ ಹಾಡ್ಕಿ ಮಾಡ್ತ್ರೊಳಗ್ ಬಂದಾಗ್ರಿ, ಮೊದಲನೇ ಆದ್ಯತೆ ಮಾಂತೇಶ್ ಅಣ್ಣಾರಿಗೆ ಎಲ್ಲೋ ಒಂದ್ ಜಾಗ ಕೊಟ್ಟಿದ್ರ ಅಂತ ಅನಸ್ತದ್ರಿ.
ಕೊಟ್ಟಾರಿ ನಮಗ್ರಿ, ಕೊಟ್ಟಾರ.
ಕೊಟ್ಟಾರ.
ಹಾ ಹಾ ರೀ.
ನಾವು ತಂದಿ ಹಂಗಂದ್ರ ಹಂಗ ಪಾಲಿಸೇವ್ರಿ, ಮಗನಕ್ಕಿಂತ ಹೆಚ್ಚಿಗೆ ಪಾಲಿಸ್ಯಾರ ಗೌಡ್ರ ನಮ್.
ಹಾ ರೀ. ಈಗ
ನಮಗೂ ಕರ್ನಾಟಕ ಮಹಾರಾಷ್ಟ್ರದಾಗ ಇಂಥ ಮಕ್ಳು ಹುಟ್ಟಬೇಕು, ಇಂಥ ಮಕ್ಳು ಬೆಳಿಬೇಕು ಅನ್ನೋದು ಆಸೆ ಭರ್ಪೂರ ಐತಿ. ಇಂಥವ್ರನ್ನ ಎಬ್ಬಿಸ್ಬಿಟ್ಟಿದೀವಿ.
ಗೌಡ್ರ ಒಂದ್ ವಿಷಯ ಹೇಳ್ತಿದ್ರ ಅವಾಗ ಅವಾಗ ಅವಾಗ್ರಿ, ಏನಂತೇಳಿ ಈ ದೇಶನ್ಯಾಗ ಎಲ್ಲಾ ಪ್ರಶಸ್ತಿ ಅದಾವು, ಭಾರತ ರತ್ನ ಅದಾವ, ಪದ್ಮಭೂಷಣ, ರಾಜ್ಯ ರತ್ನ, ಎಲ್ಲಾ ಪ್ರಶಸ್ತಿ ಅದಾವ್ರಿ. ಬಟ್ ಒಳ್ಳೆವನು ಪ್ರಶಸ್ತಿ ಮಾತ್ರ ಯಾರಿಗಿಲ್ಲ.
ಯಾರಿಗ್ ಸಿಕ್ಕಿಲ್ಲ ಗೌಡ್ರಿ.
ಶಾಂತಿ ರತ್ನ ಕೊಟ್ರ ನಮ್ ಗೌಡ್ರಿಗೆ ಕರ್ನಾಟಕದವ್ರು ಶಾಂತಿ ರತ್ನ.
ಹಾ ಹಾ, ಶಾಂತಿ ರತ್ನ.
ಹ್ಞೂ ರೀ.
ಅದಕ್ಕ ಅಂತದ ಒಂದೊಂದು ಸಿಗೋದ ಅಪರೂಪ ಅಲ್ರಿ.
ದೊಡ್ಡ ಶಾಂತಿ ರತ್ನ ಅಂದ್ರೆ ಯಾರಿಗ್ ಸಿಕ್ಕಿಲ್ರಿ, ನಮ್ ಗೌಡ್ರಿಗೆ ಸಿಕ್ತ ಶಾಂತಿ ರತ್ನ.
ಅಪರ ಸಿಕ್ತ್ರಿ.
ಮತ್ತೆ ನೀವು ಪ್ರಾರಂಭ ಮಾಡಿರಿ ಹಾಡ್ಕಿ ಮ್ಯಾಳನ, ವಿಜಯ ವಿಠ್ಠಲ ದೇವರ ಗಾಯನ ಸಂಘನ ಪ್ರಾರಂಭ ಮಾಡಿದ್ರಿ.
ವಿಜಯ ವಿಠ್ಠಲ ದೇವರ ಸಂಘ ಹನುಮಂತ ಗೌಡ್ರ ಸಂಘ ಅಂತ ಹೇಳಿ ಬೋರ್ಡ್ ಹಾಕಿದೇವ್ರಿ.
ಹಾ ಹಾ ರೀ.
ಏನೋ ಹನುಮಂತ ಗೌಡ್ರು ನಮ್ಮ ಇಟ್ರ ಆಶೀರ್ವಾದದಿಂದ ಇನ್ನ ಎಷ್ಟೋ ದಿವ್ಸ ನಾವು ಮಾಡ್ಬೋದು, ಬಿಡಂಗಿಲ್ರಿ. ಮೇಳ ಹಾಡ್ಕೋತ ಹೋಗ್ತೇವು. ಭಗವಂತ ಇಟ್ರಾಯ ಹನುಮಂತ ಗೌಡ್ರು ಏನ್ ಆಶೀರ್ವಾದ ಕೊಡ್ತಾರ ಅದೇ ಪಾಠದಾಗ ನಾವು ಹೋಗ್ತೇವೆ. ನಮ್ಮಲ್ಲಿ ದೈವಣ್ಣ ಮರ ಇದ ಹಾಡ್ಲಕ್ಕದಾರ, ಪಿಂಟು ಮಾಸ್ತರ್ ಅದಾನ, ಅಂಕಲ್ಗಿ ರಾಕೇಶ್ ಅದಾನ, ನಮ್ಮ ಆಕಾಶ, ನಾವೆಲ್ಲ ಸಂಘ ತಗೊಂಡು ಕಟ್ಕೊಂಡು ನಾವು ಗೌಡ್ರ ನೆನಪಿನ ಸಲುವಾಗಿ ನಾವು ನಮ್ಮ ಜೀವನ ಇರ್ತಾನೆ ನಾವು ಮಾಡ್ತೇವೆ ಅಂತ ನಾವು ಹಮ್ಮಿ ತೊಟ್ಟೆವು.
ಬಿಡಬಾರ್ದು ಇದನ್ನ ಸಂಘ ಗೌಡ್ರ ಹೆಸರು.
ಬಿಡಬಾರ್ದು.
ಗೌಡ್ರ ಅಂದ್ರ ಗೌಡ್ರು ಎಷ್ಟೋ ಹಾಡ್ಕಿ ಮಾಡ್ಬೋದು, ಎಷ್ಟೋ ಮಾತಾಡ್ಬೋದು, ಬಟ್ ಅವ್ರಿಗೆ ಹೇಳ್ದಾಗೆಲ್ಲ ಅನ್ನತಾರ ನಮ್ ಶಿರ್ಸಾಪ್ ಇದ್ರನ ನಮ್ದ ಮ್ಯಾಳಪ್ಪ ಅಂತ ಹೇಳಿ ಅಂತಿದ್ರ. ಅಷ್ಟ ಅವ್ರಿಗೆ ಸಾಥ್ ಕೊಟ್ಟಿರ್ತಕ್ಕಂತ ಜೀವ ರೀ, ಬಲಗೈ ರೀ.
ಬಲಗೈ ಬಲಗೈ ಇದ್ದಂಗ್ರಿ.
ನಮ್ಗ ಎಷ್ಟು ದುಃಖ ಆಗೈತೆ ಅನ್ನಂದ್ರ ಅವ್ರು ಎಷ್ಟ ಅನಸ್ಬೋದಲ್ರಿ.
ತಾಯಿ ತಂದ್ರೆ ಕಳ್ಕೊಂಡು ಪರದೇಶ ತಿರ್ಗಲತ್ತಿದೆವು. ನಮ್ದು ಯಾರು ಮರ್ಯಾಗಿಲ್ಲ, ನಮ್ಗೆ ಕರ್ಕೊಂಡು ಹಾಡ್ತಾರೆ ಜಗತ್ತದಾಗ ಎಲ್ಲರೂ. ನಮ್ಗೆ ಇದು ಅಭಿಮಾನ ಐತಿ. ಅವ್ರಿಗೆ ಗೌಡ್ರು ಮಾಡೈತಪ್ಪ, ನಾವು ಕರ್ಕೊಂಡು ಹಾಡ್ತೇವೆ ಅಂತೇಳಿ ನಮ್ಗೆ ಕರ್ಕೊಂಡು ಹಾಡ್ಲಕತ್ತಾರ್ರಿ, ಹಾಡ್ಲಕತ್ತಾರ,
ಕರ್ಕೊಂಡ್ ಹಾಡ್ಲತ್ತಾರ. ದಯವಿಟ್ಟು ನೋಡ್ತಾ ಇರೋರೆಲ್ಲ ಈಗಾಗಲೇ ಹನುಮಂತ ಸೋನ್ಯಾಳ ಹನುಮಂತ ಗೌಡ್ರ ಡೊಳ್ಳಿನ ಹಾಡ್ಕಿ ಸಂಘ ಮತ್ತೆ ಪ್ರಾರಂಭ ಆಗೈತಿ. ಈಗಾಗಲೇ ಒಂದ್ 7-8 10 ಬಂಡ್ರ ಹಾಡ್ಯಾರ ಅವ್ರ ತಿರುಗಾಡಿ, ಮತ್ ಬಹಳಷ್ಟು ಚಂದ ಹಾಡ್ತಾರ.
ಹಾಡಿದೇವ್ರಿ.
ಯಾಕಂತಂದ್ರ ಸಿಡ್ಯಾನ್ ಶಾಂತನಗೌಡ್ರು ಮಾತ್ ಹೇಳಕ್ ಬರ್ತಾರ ಇದ್ರಾಗ.
ಹಾ
ಅದಾದ ನಂತರ ದೈಗೊಂಡ ಅನ್ನಾರ ಹಾಡುವಂತ ಮುಂಬೆಳಕರ್ ಹಾಡುವಂತವ್ರ ಅದಾರ. ಆಕಾಶನು ಕೂಡ ಬಹಳ ದೊಡ್ಡ ಕಲಾವಿದ ಅವರು ಕೂಡ. ಮತ್ತ ನಮ್ ಸಿರ್ಸಾಪ್ ಕಾಕ ಅನ್ಕ ನೀವು ಹೇಳೋದ ಇಲ್ಲ, ಅದ ನಾವು ಬಾಯಲ್ಲಿ ಹೇಳೋದಿಲ್ಲ. ಅವ್ರು ಅಷ್ಟು ದೊಡ್ಡ ಕಲಾವಿದ್ರು, ಅವ್ರ ಬಗ್ಗೆ ಮಾತಾಡೋಷ್ಟು ಬಿ ನಾವು ದೊಡ್ಡವರಲ್ಲ. ಬಟ್ ಹೆಂಗದ ಅಂತಂದ್ರ ಈ ಮ್ಯಾಳ್ನ ಮತ್ತ ನಿಮ್ಮ ಗೌಡ್ರ ಮ್ಯಾಳ ಅಂತ ತಿಳ್ಕೊಂಡ ಆದಷ್ಟು ರಾಜ್ಯದಂತೆ ಕರ್ನಾಟಕ ಮಹಾರಾಷ್ಟ್ರ ಜೈಬೀರಿ ಹೊಡ್ಸ್ರಿ.
ಹಾ
ನಿಮ್ಮೆಲ್ಲರ ಆಶೀರ್ವಾದ ಮ್ಯಾಳ ಮೇಲೆ ಇರ್ಲಿ, ನಿಮಗೆ ಆ ದೇವರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ಬಹಳಷ್ಟು ಅವ್ರ ಶಿಷ್ಯ ಮಕ್ಕಳ ಅವ್ರ ಕಲಾವಿದ್ರು ಎಲ್ಲಾರು ಕೂಡ ಕೂಡಿ ಸಿಕ್ಕಿದ್ರು. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತ ಗೌಡ್ರ ಮೊದಲನೇ ಪುಣ್ಯತಿಥಿ ದಿನ ಅಂದ್ರೆ ಈ ಮಂದಿರ ಉದ್ಘಾಟನೆ ಇರ್ತದ. ಆಗ ಮತ್ತೊಮ್ಮೆ ನಿಮ್ಗೆ ಎಲ್ಲರಿಗೂ ಒಂದು ಮೆಸೇಜ್ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ.
ಮಾಡಿ ಸೃಷ್ಟಿಕರ್ತನ ವರವಿನ ಪುತ್ರನಿಗೆ ಆರತಿ ಬೆಳಗು ಸತ್ತೋಳ ದೇವರಿಗೆ ತಾಯಿ ಸೂರಮ್ಮನ ಮಗನಿಗೆ. ನಾಗರ ಮರ ಏರಿ ನಾಡ ಶೋಧಿಸಿದವಗೆ ದುಷ್ಟ ದೈತನ ಹುಡುಕಿ ತಂದವಗೆ ಆರತಿ ಬೆಳಗುವೆ ಸತ್ತೋಳ ದೇವರಿಗೆ ತಾಯಿ ಸೂರಮ್ಮನ ಮಗನಿಗೆ. ಇರವಾಳಿ ದಂಡಿಲೆ ಗಿರಿಯ ಕ್ವಾಣಗನೂರ ಬಾಣೇಶ್ವರ ನಾಮ ಇಟ್ಟವಾಗೆ ಆರತಿ ಬೆಳಗುವೆ ಸತ್ತೋಳ ದೇವರಿಗೆ ತಾಯಿ ಸೂರಮ್ಮನ ಮಗನಿಗೆ. ಬಾಗಿ ನಾಡಕ ಹೋಗಿ ಬಂಕನಾಥನ ಹೊಡೆದು ಪಾವನ ಬಿರದ ಪಡೆದವಾಗೆ ಆರತಿ ಬೆಳಗುವೆ ಸತ್ತೋಳ ದೇವರಿಗೆ ತಾಯಿ ಸೂರಮ್ಮನ ಮಗನಿಗೆ. ದೋಣಿ ಹೆಗ್ಗೆರೆಯೊಳಗ ಶಿಷ್ಯನ ಹಿಡಿದವಗೆ
ದೋಣಿ ಹೆಗ್ಗರಿ ಒಳಗ ಶಿಷ್ಯನ ಹಿಡಿದವಗ,
ದೋಣಿ ಹೆಗ್ಗರಿ ಒಳಗ ಶಿಷ್ಯನ ಹಿಡಿದವಗ,
ದೋಣಿ ಹೆಗ್ಗರಿ ಒಳಗ ಶಿಷ್ಯನ ಹಿಡಿದವಗ,
ಹಿರಡೋಣ ಗ್ರಾಮಕ್ಕ ಬಂದವಗೆ ಆರತಿ ಬೆಳಗುವೆ ಸತ್ತೋಳ ದೇವರಿಗೆ ತಾಯಿ ಸೂರಮ್ಮನ ಮಗನಿಗೆ.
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 ಗವರಿಯಾರೋತೆ ಬೆಳಗ ಶಿವ ಶಂಭೋ ಶಂಕರಗ, ಗಂಗಿಯಾರೋತೆ ಬೆಳಗ ಶಿವ ಶಂಭೋ ಶಂಕರಗ.
ಗೌರಿ ಆರತಿ ಬೆಳಗ ಶಿವ ಶಂಭೋ ಶಂಕರಗ, ಗಂಗಿ ಆರತಿ ಬೆಳಗ ಶಿವ ಶಂಭೋ ಶಂಕರಗ.
ಅಂಧಕಾರ ದುಂಧಕಾರ ನೀರ ನಿರಂಕಾರದಲ್ಲಿ,
ಅಂಧಕಾರ ದುಂಧಕಾರ ನೀರ ನಿರಂಕಾರದಲ್ಲಿ,
ಓಮ ಎಂಬ ಶಬ್ದಿನ ಒಳಗ,
ಓಮ ಎಂಬ ಶಬ್ದಿನ ಒಳಗ
ಉದಾಸಿ ಬಂದವನಿಗೆ ಗಂಗಿಯಾರೋತೆ ಬೆಳಗ ಶಿವ ಶಂಭೋ ಶಂಕರಗ, ಗೌರಿ ಆರೋತೆ ಬೆಳಗ ಶಿವ ಶಂಭೋ ಶಂಕರಗ.
ಗಂಗಿ ಆರತಿ ಬೆಳಗ ಶಿವ ಶಂಭೋ ಶಂಕರಗ, ಗೌರಿ ಆರತಿ ಬೆಳಗ ಶಿವ ಶಂಭೋ ಶಂಕರಗ.
ಮುದ್ದ ಗೊಲಳ ಭಕ್ತಿಗೆ ಒಲ್ತ ಕುರಿಗೆಕ್ಕಿನೊಳು ಕುಳಿತ,
ಮುದ್ದಗೊಲಳ ಭಕ್ತಿಗೆ ಒಲಿತ ಕುರಿ ಹೆಕ್ಕಿನೊಳು ಕುಳಿತ,
ಮುದ್ದ ಗೊಲಳ ಭಕ್ತಿಗೆ ಒಲ್ತ ಕುರಿ ಹಿಕ್ಕಿನೊಳ ಕುಳಿತ,
ಮುಗ್ಧ ಗೊಲಳ ಭಕ್ತಿಗೆ ಒಲಿತ ಕುರಿ ಹೆಕ್ಕಿನೊಳು ಕುಳಿತ,
ಹಾಲ ಕುಡದ ಹರುಷಾಗಿ,
ಹಾಲ ಕುಡದ ಹರುಷಾಗಿ
ಅಪ್ಪ ಮಲ್ಲಿಕಾರ್ಜುನಗ ಗಂಗಿಯಾರೋತೆ ಬೆಳಗ ಶಿವ ಶಂಭೋ ಶಂಕರಗ, ಗೌರಿಯಾರೋತಿ ಬೆಳಗ ಶಿವ ಶಂಭೋ ಶಂಕರ.
ಗಂಗಿ
ರುಕ್ಮಿಣಿ ಲೋಲನಿಗೆ ನೀಲ ಮೇಲ ಶ್ಯಾಮನಿಗೆ,
ರುಕ್ಮಿಣಿ ಲೋಲನಿಗೆ ನೀಲಮಯ ಶ್ಯಾಮನಿಗೆ,
ರುಕ್ಮಿಣಿ ಲೋಲನಿಗೆ ನೀಲ ಮೇಲ ಶ್ಯಾಮನಿಗೆ, ಸತ್ಯ ಸ್ವನಿ ಎಳದೀಶ, ಸತ್ಯ ಸ್ವನಿ ಎಳದೀಶ, ಅಪ್ಪ ಪಾಂಡುರಂಗಗೆ ಗಂಗಿಯಾರುತಿ ಬೆಳಗ, ಶಿವ ಶಂಭೋ ಶಂಕರ ಗೌರಿ ಆರುತಿ ಬೆಳಗ, ಶಿವ ಶಂಭೋ ಶಂಕರ
ಗಂಗಿಯಾರುತಿ ಬೆಳಗ, ಶಿವ ಶಂಭೋ ಶಂಕರ ಗೌರಿ ಆರುತಿ ಬೆಳಗ, ಶಿವ ಶಂಭೋ ಶಂಕರ
ಗಂಗಿಯಾರುತಿ ಬೆಳಗ, ಶಿವ ಶಂಭೋ ಶಂಕರ ಗೌರಿ ಆರುತಿ ಬೆಳಗ,
ಶಿವ ಶಂಭೋ ಶಂಕರ ಗೌರಿ ಆರುತಿ ಬೆಳಗ, ಶಿವ ಶಂಭೋ ಶಂಕರ ಗೌರಿ ಆರುತಿ ಬೆಳಗ, ಶಿವ ಶಂಭೋ ಶಂಕರ. ಜಯ ಜಯ ನಮ ಪಾರ್ವತಿ ಶಿವ.
ಗೌಡ್ರನ್ನ ಕಳ್ಕೊಂಡದು ಎಲ್ಲಾರ್ಗು ಕೂಡ ದುಃಖ ಅದ. ಯಾಕಂದ್ರ ಗೌಡ್ರ ಭೇಟಿ ಆದಾಗೆಲ್ಲ ಒಂದೊಂದ್ ಸಲ ಒಂದೊಂದ್ ಮಾತು ಹೇಳ್ತಿದ್ರಿ. ಏನಂತಂದ್ರ ಅಂದ್ರ ನಾ ಈ ಮಟ್ಟಿಗೆ ಬೆಳಿಬೇಕಂತಂದ್ರ ನನ್ನ ಅಣ್ಣ ತಮ್ಮ ಬಹಳಷ್ಟು ಒಂದು ಹೆಲ್ಪ್ ಮಾಡ್ಯಾರ. ಒಂದ್ ಟೈಮ್ದಾಗ ಮನಿ ಮಠ ಬಿಟ್ಟು ಬ್ಯಾರೆ ತಗೊಂಡಿಲ್ಲ ಅಂತ ತಂದೆ ತಾಯಿ ಹೇಳಿದಾಗ ಅವಾಗ ಅಣ್ಣ ತಮ್ಮರು ಬಂದು ಅವ್ರನ್ನೆಲ್ಲ ಒಂದ್ ಹಾಡಾಕ್ ಬಿಟ್ಟ ಅವ್ರ ಸ್ವಂತ ಅವ್ರ ಮನಿ ಮಠ ಹೊಲ ಎಲ್ಲಾ ನೋಡ್ಕೊಂಡ್ ಬೆಳೆಸ್ಕೊಂತ ಬಂದಾರ. ಈ ಊರಿನ ಹಿರಿಯರಾಗಿರ್ತಕ್ಕಂಥವ್ರು ಅಂದ್ರ ಉಟ್ಗಿ ಗ್ರಾಮದ ಪೂಜ್ಯರಾಗಿರ್ತ ಗೌಡ್ರ ಜನ್ಮಭೂಮಿ ಕೂಡ ಉಟ್ಗಿನೇ. ಆ ಸ್ವಾಮಿಗಳು ಕೂಡ ಅವರು ಉಟ್ಗಿ ಅವ್ರು ಬಂದ್ ಇಲ್ಲಿ ಇವತ್ತ ಒಂದ್ ನಾಲ್ಕು ನುಡಿ ಅವ್ರ ಬಗ್ಗೆ ಮಾತಾಡ್ತಾರ. ಬರೀ ಅವ್ರ ಜೋಡಿ ಮಾತಾಡೋಣ. ನಮಸ್ಕಾರ ಮುತ್ಯಾರ.
ನಮಸ್ಕಾರ.
ಗೌಡ್ರನ್ನ ಕಳ್ಕೊಂಡದ್ ಎಷ್ಟ್ ದುಃಖ ಅನಸ್ತದ್ರಿ ನಿಮಗ್ರಿ?
ಅದು ಹೇಳಲಾರಷ್ಟು ದುಃಖ ಅದ.
ಹಾ ರೀ.
ಅದೊಂದು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿ ಅವರೊಂದು ಪ್ರಸಿದ್ಧ ಜಾನಪದ ಗಾಯಕರಾಗಿದ್ದರು.
ಹಾ.
ಅಂತ ಅವರು ಈ ಗ್ರಾಮದಲ್ಲಿ ಹುಟ್ಟ್ಯಾರ ಕರೆ ಪಾಂಡುರಂಗನ ಸೇವೆ ಮಾಡ್ಯಾರ ಸೊನ್ನಾಳದಿಂದ.
ಹಾ.
ಪಾಂಡುರಂಗನ ಸೇವೆದಲ್ಲಿ ಅವರು ಹೆಚ್ಚು ಆಸಕ್ತಿ ವಹಿಸಿ ಅಲ್ಲಿ ಅವ್ರು ಬೆಳೆದಾರ. ಅದರಿಂದ ಇಡೀ ಅವರು ಇಡೀ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಮೂರು ರಾಜ್ಯದಲ್ಲಿ ಒಂದು ಫೇಮಸ್ ಗಾಯಕರಾಗಿ ಹೊರಹೊಮ್ಮಿಯಾದ್ರ. ಪ್ರವಚನದಲ್ಲಿ ಬಹಳ ಫೇಮಸ್ ಇದ್ರು ಅವರು. ಅದೊಂದು ಕಳ್ಕೊಂಡು ನಮ್ಮೂರ ಈಗ ಅನಾಥ ಆಗ್ಯದ. ಅವರಿಂದ ಎಷ್ಟೋ ಮೇಳಗಳು ಅಂದ್ರೆ ಹಿಮ್ಮೇಳಗಳು ಅಲ್ಲಿ ಎಷ್ಟೋ ಜನರು ಬಹಳ ಅವರಿಂದ ಅನಾಥರಾಗ್ಯಾರ. ಅದೊಂದು ನಮ್ಮ ಅನಿಸಿಕೆ ಅಂದ್ರೆ ಏನು, ಅವರು ಅದೊಂದು ನಮ್ಮ ಊರಿನ ಒಂದು ಇದನ್ನೇ ಹೋಗಿಬಿಟ್ಟದು.
ಅಂದ್ರೆ ಈಗ ಗೌಡ್ರದ್ ಹೆಂಗ ಆಗ್ಯದ್ರಿ ಈಗ, ಗೌಡ್ರ ಏನ್ ಕಳ್ಕೊಂಡಿವ್ರಲ್ಲ ನಾವ, ಕಳ್ಕೊಂಡೊಟ್ಟ ಎಷ್ಟ್ ದುಃಖನೂ ಅದರಿ, ಬಟ್ ಅಷ್ಟ ಖುಷಿನೂ ಅನ್ಸದಲ್ರಿ.
ಹೌದು.
ಅಂದ್ರೆ ಇದೆಲ್ಲ ವಾತಾವರಣ ಈ ಜನರ ಸಂಘ ಬೆಳೆಸಿರುವಂತ.
ಖುಷಿ ಅದ.
ಹಾ ರೀ.
ಖುಷಿ ಅದು ಆಗ್ಬೇಕೀಗ ಅದು ಅವ್ರು ಮಾಡಿದ್ದು ಒಂದು ಶ್ರಮಕ್ಕೆ ಖುಷಿ ಮಾಡ್ಕೋಬೇಕೇ ಅದು ಸಜಿಕೆ ಅದು.
ಹಾ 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 ಹಾ.
ಅದು ಅವ್ರ ಮನೆತನಕ್ಕೆ ಅಪಾರ ದುಃಖ ಆಗ್ಯದ. ಅವರಿಂದ ಎಷ್ಟೋ ಜನರಿಗೆ ಅಂದ್ರೆ ಅವರು ಒಳ್ಳೇದೇ ಮಾಡ್ಯಾರ, ಎಲ್ಲರಿಗೆ ಬುದ್ಧಿನೇ ಹೇಳ್ಯಾರ ಅವ್ರು. ಹಾಡು ವಿಷಯದಲ್ಲಿ ಅಲ್ಲಿ ಯಾವುದೇ ಅಲ್ಲಿ ಕೆಟ್ಟದಲ್ಲಿ ಅಂದ್ರೆ ಪ್ರತಿ ವಿರೋಧಿ ಹಾಡೋರಿದ್ರು ಅವ್ರು ವಿರೋಧಿ ಅವ್ರು ಬೇಯ್ದು ಹಾಡಿದ್ರು ಅವ್ರಿಗೆ ಅಗದಿ ಈ ರೀತಿ ಕಾರ್ಯಕ್ರಮ ಮಾಡ್ಯಾರ ಅವ್ರು.
ಹಾಡ್ಯಾರ. ಎಲ್ಲಾರು ನಮ್ಮವ್ರ ಅಂತ ಹೇಳಿ. ಹಾ ಹಾ
ಅವ್ರಿಗೆ ನಾವು ಬೇದರ್ತೇಳಿ ಸಿಟ್ಟು ಹಿಡಿದಿಲ್ಲ ಮನಸ್ಸಿನಾಗ.
ಹಾ ರೀ.
ಅವ್ರು ಒಟ್ಟು ಮನಸ್ಸಿನಾಗ ತಗೊಂಡು ಒಟ್ಟು ಒಂದು ಬೆಳೆಸುತ್ತ ಮತ್ತೊಬ್ರಿಗೆ ಯಾರು ಹೋದ್ರಂದ್ರೆ ಸಂಘ ತಗೊಂಡು ಹೊಸದವ್ರಿಗೆ ಅವ್ರಿಗೆ ಬೆಳೆಸು ಒಂದು ಇದು ಹೇಳ್ಯಾರ ಅವ್ರು ಹೆಚ್ಚು ಅವ್ರಿಗೆ.
ಅಂದ್ರ ಅದೇ ಬೆಳವಣಿಗೆ ರೀ, ಇದ್ ಬದಲಾವಣೆ ಮಾಡ್ಕೊಂಡ್ ಬಂದಾರ ಇದು.
ಹೆಚ್ಚು ಹ್ಯಾಂಗ ಇರ್ಬೇಕು, ಹ್ಯಾಂಗ ಆಡ್ಬೇಕು, ಹ್ಯಾಂಗ ಎಲ್ಲಾರು ಸಂಭಾಷಣೆ ಮಾಡ್ಬೇಕು ಮಂದಿ ಜೋಡಿ. ಈಗ ಒಂದು ಅವ್ರು ಬಹಳ ಇದು ಮಾಡಿದ್ದಾರೆ.
ಹಾ ಹಾ ಹಾ
ಅದೊಂದು ನಮಗೆ ಹೆಮ್ಮೆ ಅದ ಅದು ಅವ್ರದ್ದು.
ಗೌಡ್ರನ್ನ ಕಳ್ಕೊಂಡಿರುವಂತ ಜನ ಸಾಕಷ್ಟು ದುಃಖದಾಗ ಅದರಿ. ಬಟ್ ಎಲ್ಲೋ ಒಂದ್ ಕಡೆ ಗೌಡ್ರನ್ನ ಕಳ್ಕೊಂಡಾಗೂ ಕೂಡ ಅನಸ್ತಾ ಇಲ್ರಿ ನಮ್ಗೆ. ಏನೋ ನಮ್ಗ ಜೊತೆನೆ ಗೌಡ್ರ ಅದಾರ ಅಂತ ಹೇಳಿ ಅನಸ್ತದ್ರಿ. ಇದು ಎಲ್ಲಾ ನೀವು ಹೆಂಗ್ ಇದನ್ನ ಸಣ್ಣ ಶಕ್ತಿ ತಗೊಂಡ್ ಹೊಂಟೇರಿ ಅಂತ?
ನೋಡ್ರಿ, ಗೌಡ್ರು ಹೋಗ್ಯಾರಂದ್ರ ಅವ್ರ ದೇಹ ಹೋಗಿರ್ಬೇಕು, ಅವ್ರು ಕೊಟ್ಟಂತ ವಿಚಾರ ಎಲ್ಲಾರ ಮನಸ್ಸಿನಾಗ ಅದ.
ಹಾ ರೀ. ಹಾ ರೀ. ಆಚಾರ ವಿಚಾರಗಳ. ಹಾ ಹಾ ರೀ.
ಅವ್ರು ಮಾಡಿದಂತ ಮಾರ್ಗದರ್ಶನ ಎಲ್ಲಾರ ಮನಸ್ಸಿನಾಗ ಅದ. ಮತ್ತ ಗೌಡ್ರು ಹೆಂಗಿದ್ರಕಿ ಯಾವುದೇ ಜಾತಿ ಪಾತಿ ಧರ್ಮ ಬಂದು ಇದಕ್ಕೆ ಸೀಮಿತ ಆಗಿರ್ಲಿಲ್ಲ.
ಹಾ ರೀ.
ಎಲ್ಲಾ ಜನರಿಗೆ ಬೇಕಾದವ್ರಿದ್ರು. ಎಲ್ಲಿ ಯಾರು ತಪ್ತಾರ ಅವ್ರಿಗೆ ಮಾರ್ಗದರ್ಶನ ಮಾಡ್ತಿದ್ರು. ಮತ್ತು ಆಧ್ಯಾತ್ಮಿಕ ಕ್ಷೇತ್ರದೊಳಗೂ ಕೆಲಸ ಮಾಡ್ಯಾರ, ಸಾಮಾಜಿಕ ಕ್ಷೇತ್ರದೊಳಗೂ ಕೆಲಸ ಮಾಡ್ಯಾರ. ಹಿಂಗ ಬಹುಮುಖ ಪ್ರತಿಭೆ ಅವ್ರ ಕಡೆ ಇತ್ತು.
ಅಂದ್ರೆ ಗೌಡ್ರ ಅವ್ರ ಸಾವಿನ ಕೆಲವು ದಿನ ಮುಂದೆ ಇರ್ತಾ ಗೌಡ್ರ ಬಹಳಷ್ಟು ಒಂದ್ 3 ತಿಂಗಳ ಹಿಂದ್ಗಡೆ ಹಿಡ್ಕೊಂಡ್ರಿ. ಅವ್ರ ತೀರ್ ಹೋಗ್ಕಿಂತ ಮುಂಚೆ ಒಂದ್ 3 ತಿಂಗಳ ಹಿಂದ್ರಿ ಗೌಡ್ರ ಎಲ್ಲೋ ಒಂದ್ ಕಡೆ ಬಹಳಷ್ಟು ಒಂದ್ ನೆಮ್ಮದಿ ಜೀವನ ನಡೆಸ್ತಾ ಇದ್ರ ಅಂತ ಅನ್ಸದಲ್ರಿ.
ಇಲ್ಲ, ಅವ್ರು ಯಾವಾಗೂ ನೆಮ್ಮದಿ ಇದ್ರಿ, ಯಾವ್ದು ತಲೆಗೆ ಹಚ್ಕೋತಿದ್ಲ.
ಹಾ ರೀ. ಹಾ ಹಾ.
ಮತ್ತೆ ಯಾವುದೇ ಮಾಡಿದ್ರು ಒಂದು ಎಲ್ಲರನ್ನೂ ವಿಶ್ವಾಸದಾಗ ತಗೊಂಡ್ ಮಾಡ್ತಿದ್ರು. ಅಂತ ಒಂದು ದೊಡ್ಡ ವ್ಯಕ್ತಿ ಇವತ್ತ ಅನಿವಾರ್ಯವಾಗಿ ನಮ್ಮನ್ನ ಆಗಲಿ ಹೋಗ್ಯಾರ. ಮತ್ತ ಆ ವ್ಯಕ್ತಿ ಒಂದು ಸ್ಮರಣೆ, ಆ ವ್ಯಕ್ತಿ ವಿಚಾರಗಳ ಒಂದು ಇದು ವಿಮರ್ಶೆ ನಮ್ಮಲ್ಲಿ ನಾವು ಮಾಡ್ಕೋತ ಹೋದ್ರ ನಮ್ಮ ಜೀವನದೊಳಗೂ ಅನೇಕ ಕಷ್ಟಗಳು ಬಂದ್ರು ಸಹಿತ ಅವ್ರು ಕೊಟ್ಟಂತ ಮಾರ್ಗದರ್ಶನಗಳು ನಮ್ಗೆ ಆ ಸಂದರ್ಭದಾಗ ಉಪಯೋಗ ಬೀಳ್ತಾವ.
ಅಂದ್ರೆ ಈಗಿನ ಜನಕ್ಕೆ ಹೇಳಕ್ ಏನ್ ಇಷ್ಟ ಪಡ್ತೀರಿ? ಗೌಡ್ರ ಈ ಹೇಳಿದಂತ ಮಾತುಗಳನ್ನ ನಾವು ಅಳವಡಿಸ್ಕೊಂಡು ಮುಂದೆ ಸಾಗ್ಬೇಕಾಗ್ಯದ್ರಿ.
ಮುಂದೆ ಸಾಗ್ಬೇಕಾಗ್ಯದ.
ಹಾ ರೀ.
ಮತ್ತ ಅವ್ರು ಬಹಳ ಸಂದರ್ಭದೊಳಗ ನಿಮ್ಗೆ ಹೇಳ್ದಲ್ಲ, ಅವ್ರ ಜಾತಿ ಪಾತಿ ಯಾವಾಗೂ ನೋಡಿಲ್ಲ.
ಹಾ ರೀ. ಮಾಡಿಲ್ಲ.
ಮತ್ತ ಆಧ್ಯಾತ್ಮಿಕ ಕ್ಷೇತ್ರದ ಕೆಲಸ ಮಾಡ್ಯಾರ, ಸಾಮಾಜಿಕ ಕ್ಷೇತ್ರದಾಗ ಕೆಲಸ ಮಾಡ್ಯಾರ. ಎಲ್ಲೆಲ್ಲಿ ಕೆಲಸ ಮಾಡ್ಯಾರಲ್ಲ ಎಲ್ಲರದು ಮನಸ್ಸಿಗೆಲ್ಲೂ ಪ್ರಯತ್ನ ಅವ್ರು ಮಾಡ್ಯಾರ. ಅಂದ್ರ ಅವ್ರದೊಂದು ಏನಿತ್ತು, ಸೌಮ್ಯ ಸ್ವಭಾವ ಇತ್ತು. ಪ್ರತಿಯೊಬ್ಬರದ್ದು ವಿಷಯಗಳನ್ನು ಹೊಟ್ಟೆ ಹಾಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗುದು, ಯಾರೇ ಒಂದು ವಾಂಡ್ ಇದ್ರು ಸಹಿತ ಅವ್ರು ವಿನಂತಿ ಮಾಡಿ ಹೇಳುದು, ಇಂಥ ಒಂದು ಪ್ರವೃತ್ತಿ ಅವ್ರ ಕಡೆ ಇತ್ತು. ಅವ್ರ ಒಂದು ವಿಚಾರದ ಮಾರ್ಗದರ್ಶನದೊಳಗ ನಾವು ಮುಂದಿನವ್ರು ಹೋಗ್ಬೇಕಂತ ಹೇಳಿ ನಮ್ದೊಂದು ಅನಿಸಿಕೆ.